ವಿಶೇಷ ಚಾನಲ್ನ ಅಶೇಷ ವೀಕ್ಷಕರಿಗೆ ನಮಸ್ಕಾರಗಳು. ವಿಶೇಷ ಚಾನಲ್ನ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸರಸಿಜ ನಿಲಯೇ ಸರೋಜಹಸ್ತೆ ಧವಲತರಾಂ ಶುಕಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೇ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ. ನಾವೆಲ್ಲ ಎಂಟನೇ ದಿನದಲ್ಲಿ ತಾಯಿಯ ಆರಾಧನೆಗೆ ಬೇಕಾಗಿ ಜೊತೆಯಾಗಿದ್ದೇವೆ. ಈ ಎಂಟನೇ ದಿನವಾದಂತಹ ಇಂದು ತಾಯಿಯನ್ನ ಮಹಾಗೌರಿ ಎಂಬಂತಹ ಸ್ವರೂಪ ಕಲ್ಪನೆಯಲ್ಲಿ ಆರಾಧನೆ, ಇನ್ನೊಂದೆಡೆಯಲ್ಲಿ ನಿಶುಂಭಾಸುರ ಮರ್ದಿನಿಯ ಸ್ವರೂಪದಲ್ಲಿ ತಾಯಿಯ ಆರಾಧನೆ. ಮಹಾಗೌರೀತಿ ಚಾಷ್ಟಮಂ. ಸುಖ ಸಂತೋಷಗಳನ್ನು ಅನುಗ್ರಹ ಮಾಡತಕ್ಕಂಥವಳು ಯಾವಳು ಎಂಬಂಥ ವಿಚಾರಕ್ಕೆ ಬಂದರೆ ಅವಳನ್ನೇ ಗೌರಿ ಎಂಬುದಾಗಿ ಕರೆದಿದ್ದಾರೆ. ಮನೆಯಲ್ಲಿ ಸಂಸಾರವನ್ನು ಸರಿದೂಗಿಸತಕ್ಕಂಥವಳು ಯಾವಳು ಅಂದರೆ ಮನೆಯ ಒಡತಿ, ಯಜಮಾನನ ಹೆಂಡತಿ. ಮನೆಯಲ್ಲಿ ಅವಳು ಸರಿಯಾಗಿದ್ದಾಳೆ ಅಂತಿದ್ರೆ ಮಕ್ಕಳಿಗೂ ಯಾವುದಕ್ಕೂ ಕೊರತೆ ಬರುವುದಿಲ್ಲ, ಗಂಡನಾದವನಿಗೂ ಯಾವುದೇ ರೀತಿಯ ಕೊರತೆಗಳು ಬರುವುದಕ್ಕೆ ಸಾಧ್ಯ ಇಲ್ಲ, ಅತ್ತೆ ಮಾವಂದರಿಗೂ ತೊಂದರೆ ಬರುವುದಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಸಾಧ್ವಿಯಾಗಿ ಪತಿವ್ರತಾ ಶಿರೋಮಣಿಯಾಗಿ ಜೀವನ ಮಾಡತಕ್ಕಂಥವಳನ್ನು ಗೃಹಿಣಿ ಎಂಬುದಾಗಿ ಕರೆದಿದ್ದಾರೆ. ಅಂತಹ ವಿಶೇಷವಾದಂತಹ ಗೃಹಿಣಿಯ ಸ್ವರೂಪದಲ್ಲಿ ಇರುವವಳು ಯಾವಳು, ಅವಳನ್ನೇ ಗೌರಿ ಎಂಬುದಾಗಿ ಕರೆದಿದ್ದಾರೆ. ಪರಮೇಶ್ವರನ ಜೊತೆಯಲ್ಲಿ ಇದ್ದುಕೊಂಡು ಯಾವುದೇ ರೀತಿಯ ಕಷ್ಟಕಾರ್ಪಣ್ಯಗಳು ಯಾರಿಗೂ ಬಾರದಂತೆ ಗೌರಿ ನಮ್ಮನ್ನು ಅನುಗ್ರಹಿಸ್ತಾಳಂತೆ. ಮನುಷ್ಯ ಜೀವನ ಸುಗಮವಾಗಿ ಸಾಗುವುದಕ್ಕೆ ಹತ್ತು ಹಲವಾರು ವ್ರತಗಳುಂಟು. ಅಂತಹ ಈ ವ್ರತಗಳೆಲ್ಲವೂ ಕೂಡ ಈ ರೀತಿಯಲ್ಲಿ ನಡೆಸಿಕೊಳ್ಳಿ ಎಂಬುದಾಗಿ ಪುರಾಣಮುಖವಾಗಿ ನಮ್ಮೆಲ್ಲ ನಮಗೆಲ್ಲರಿಗೂ ಕೂಡ ವೇದ್ಯವಾಗಿದೆ. ಹಾಗಾದರೆ ಅದು ನಮಗೆ ನಮ್ಮ ನಮ್ಮ ಪಾಲಿಗೆ ಪ್ರಾಪ್ತಿಯಾಗಬೇಕು ಅಂತಿದ್ರೆ ಅದಕ್ಕೆ ಕಾರಣ ಏನು ಎಂಬಂಥ ವಿಚಾರಕ್ಕೆ ಬಂದಾಗ, ಪರಮೇಶ್ವರನ ಜೊತೆಯಲ್ಲಿದ್ದುಕೊಂಡು ಪಾರ್ವತಿ ಅರ್ಥಾತ್ ಗೌರಿ ಕೇಳ್ತಾಳಂತೆ, ಸ್ವಾಮಿ, ನಮ್ಮೆಲ್ಲರ ಭಕ್ತರು ಇದ್ದಾರೆ, ಕಷ್ಟದಿಂದ ಜೀವನ ಮಾಡ್ತಾರೆ, ಅವರ ಸಂಕಷ್ಟಗಳನ್ನು ದೂರ ಮಾಡುವುದಕ್ಕೆ ಇರತಕ್ಕಂತಹ ಒಂದು ವ್ಯವಸ್ಥೆ ಹೇಗೆ ಎಂಬುದಾಗಿ ಪರಮೇಶ್ವರನಲ್ಲಿ ಕೇಳಿ, ಆ ಸಂದರ್ಭದಲ್ಲಿ ಪರಮೇಶ್ವರ ಹೇಳ್ತಾನಂತೆ, ಈ ರೀತಿಯ ವ್ರತಗಳನ್ನು ಆಚರಿಸಿಕೊಳ್ಳಿ, ಅವರ ಸಂಕಷ್ಟಗಳು ಪರಿಹಾರವಾಗ್ತದೆ. ಮನೆಯಲ್ಲೂ ಕೂಡ ಹಾಗೆ, ಕೆಲವೊಮ್ಮೆ ತಂದೆಯಲ್ಲಿ ನೇರವಾಗಿ ಕೇಳಲಿಕ್ಕೆ ಮಕ್ಕಳಿಗಾಗುವುದಿಲ್ಲ, ತಾಯಿಯನ್ನು ಮುಂದಿಟ್ಟುಕೊಂಡು ತಂದೆಯಲ್ಲಿ ಕೇಳುವುದು. ಅಂತಹ ಸಂದರ್ಭದಲ್ಲಿ ತಾಯಿಯಾದವಳು ಮಕ್ಕಳ ಕುರಿತಾಗಿ ತಂದೆಯಲ್ಲಿ ಕೇಳಿಕೊಂಡು ಯಾವ ರೀತಿಯಲ್ಲಿ ಮಕ್ಕಳ ಅಭೀಷ್ಟವನ್ನು ಅನುಗ್ರಹಿಸ್ತಾಳೆಯೋ ಅದೇ ರೀತಿಯಲ್ಲಿ ನಮ್ಮೆಲ್ಲರ ಮನಸ್ಸಿನ ಅಭೀಷ್ಟಗಳು ಸಿದ್ಧಿಯಾಗಬೇಕು ಅಂತಿದ್ರೆ ಆ ಗೌರಿಯ ರೂಪದಲ್ಲಿ ತಾಯಿಯನ್ನ ಆರಾಧನೆ ಮಾಡಿಕೊಳ್ಳಬೇಕು ಎಂಬುದಾಗಿ. ಮತ್ತೊಂದೆಡೆಯಲ್ಲಿ ನಿಶುಂಭಾಸುರ ಮರ್ದಿನಿ, ಮಹತ್ತರವಾದಂತಹ ಸಾಮರ್ಥ್ಯ ಇರತಕ್ಕಂತಹ ಎಷ್ಟೋ ಅಸುರಗಣದಲ್ಲಿ ಶುಂಭಾಸುರ ನಿಶುಂಭಾಸುರ ಎಂಬಂತಹ ಈರುವರು ರಾಕ್ಷಸರು. ಅಂತಹ ನಿಶುಂಭಾಸುರನನ್ನು ಸಂಹಾರ ಮಾಡಿರತಕ್ಕಂತಹ ರೂಪಕಲ್ಪನೆ ಅದು ಎಂಟನೇ ದಿನ. ಅಂತಹ ಎಂಟನೇ ದಿನದಲ್ಲಿ ತಾಯಿಯನ್ನು ಆರಾಧನೆ ಮಾಡಿಕೊಂಡಲ್ಲಿ ಅವಳು ಸುಖ ಸಂತೋಷವನ್ನು ನಮ್ಮ ಪಾಲಿಗೆ ಅನುಗ್ರಹಿಸ್ತಾಳೆ. ಯಾವ ರೀತಿಯಲ್ಲಿ ಅಂತ ಕೇಳಿದರೆ, ಒಂದು ತಾಯಿಯ ಸ್ವರೂಪದಲ್ಲಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ಮನುಷ್ಯನಿಗೆ ಕಷ್ಟ ಬಂದಾಗ ಅಮ್ಮ ಎಂಬಂತಹ ಶಬ್ದವೇ ಹೊರಬರ್ತದೆ. ಮನುಷ್ಯನಿಗೆ ಕಷ್ಟ ಬಂದಾಗ ತಾಯಿಯನ್ನ ತಾಯಿಯ ಮಡಿಲನ್ನೇ ಮನುಷ್ಯ ಸ್ಮರಣೆ ಮಾಡಿಕೊಳ್ತಾನೆ. ಅಂತಹ ಮನುಷ್ಯನ ಕಷ್ಟಗಳನ್ನು ದೂರ ಮಾಡತಕ್ಕಂಥವಳು. ಅದೇ ರೀತಿಯಲ್ಲಿ ಕೇವಲ ಮುಖವನ್ನು ನೋಡುವುದರ ಮೂಲಕ ಮಕ್ಕಳು ಸಂತೋಷದಲ್ಲಿದ್ದಾರೋ ದುಃಖದಲ್ಲಿದ್ದಾರೋ ಎಂಬುದಾಗಿ ತಿಳಿಯುವವಳು ಯಾವಳು? ಅವಳೇ ತಾಯಿ. ಅಂತಹ ಮಾತೃಕಾ ರೂಪಿಣಿಯಾದಂತಹ ಆ ಗೌರಿಯ ಅನುಗ್ರಹ ಎಲ್ಲ ಭಕ್ತರಿಗೆ ಪ್ರಾಪ್ತಿಯಾಗಲಿ. ಅವರವರ ಅಭೀಷ್ಟಗಳನ್ನು ಆ ಗೌರಿ ಅನುಗ್ರಹಿಸಲಿ, ಲೋಕಕ್ಕೆ ಮಂಗಲವಾಗಲಿ ಎಂಬುದಾಗಿ ಈ ಮೂಲಕವಾಗಿ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ. ಓಂ ಸ್ವಸ್ತಿ.